ನಮಸ್ತೆ ನನ್ನ ವಿದ್ಯಾರ್ಥಿ ಮಿತ್ರರಿಗೆ. 2025ನೇ ಸಾಲಿನ SSLC ಪರೀಕ್ಷೆ ಒಂದರ ಎಲ್ಲ ವಿಷಯಗಳ ಪರೀಕ್ಷೆಗಳು ದಿನಾಂಕ 21-3-2025ರಿಂದ ಏಪ್ರಿಲ್ 4, 2025ರವರೆಗೆ ನಡೆಸಲಾಗಿತ್ತು. ಹಾಗೆ ಎಲ್ಲ ವಿಷಯಗಳ ಮೌಲ್ಯಮಾಪನ ಕಾರ್ಯವನ್ನು ಕೂಡ ಪೂರ್ಣಗೊಳಿಸಿ ಇಂದು ಅಂದ್ರೆ ಮೇ 2ನೇ ತಾರೀಕರಂದು ಫಲಿತಾಂಶ ಪ್ರಕಟಿಸಲು ಸರ್ಕಾರ ಈಗಾಗಲೇ ಎಲ್ಲಾ ತರದ ತಯಾರಿಯನ್ನ ಮಾಡಿಕೊಂಡಿದೆ. ಅದಕ್ಕಾಗಿ ಯಾರೆಲ್ಲ SSLC ಪರೀಕ್ಷೆಯನ್ನ ಬರೆದಿದ್ದೀರಿ, ಅವರು ತಮ್ಮ SSLCಯ ನೋಂದಣಿ ಸಂಖ್ಯೆಯನ್ನು ನೋಟ್ ಮಾಡಿಕೊಳ್ಳಿ ಅಥವಾ ನಿಮ್ಮ ಹಾಲ್ ಟಿಕೆಟ್ ಅನ್ನ ತೆಗೆದಿಟ್ಟುಕೊಳ್ಳಿ. ನಂತರ ಈ ಮೇ 2ನೇ ತಾರೀಕು ಇಂದು ಮಧ್ಯಾಹ್ನ 12:30ಕ್ಕೆ ಕರ್ನಾಟಕ ಸ್ಕೂಲ್ ಎಕ್ಸಾಮಿನೇಷನ್ ಬೋರ್ಡ್ ಅವರ ವೆಬ್ಸೈಟ್ ನಲ್ಲಿ ಫಲಿತಾಂಶವನ್ನ ಪ್ರಕಟಿಸಿದ ನಂತರ ನಿಮ್ಮ ನೋಂದಣಿ ಸಂಖ್ಯೆ ಮತ್ತು ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿಕೊಂಡು ರಿಸಲ್ಟ್ ಪಡ್ಕೋಬಹುದು. ಅದರ ವೆಬ್ಸೈಟ್ ನ ಡೈರೆಕ್ಟ್ ಲಿಂಕ್ ನ ನಾನು ಇಲ್ಲಿ ಕೊಟ್ಟಿರ್ತೀನಿ. ಅದನ್ನ ನೋಡಿಕೊಂಡು ನೀವು ನಿಮ್ಮ ಮೊಬೈಲ್ ನಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬಹುದು. ಆದ್ರೆ ಇದಕ್ಕಿಂತ ಬಹುಮುಖ್ಯವಾಗಿ ನಿಮಗೆ ಒಂದು ಸಂದೇಶವನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ನಂತರ ನಿಮ್ಮ ಮುಂದಿನ ದಾರಿಯನ್ನು ಅಥವಾ ಡಿಸಿಷನ್ನ ತೆಗೆದುಕೊಳ್ಳಿ. ಎಲ್ಲದಕ್ಕಿಂತ ಮುಂಚೆ ಎಲ್ಲ ವಿದ್ಯಾರ್ಥಿಗಳಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೇನೆ. ನಿಮ್ಮ ರಿಸಲ್ಟ್ ಏನೇ ಆಗಿರಲಿ, ಪಾಸ್ ಆಗಿರ್ಲಿ, ರ್ಯಾಂಕ್ ಅಲ್ಲಿ ಬರಲಿ ಅಥವಾ ಫಸ್ಟ್ ಕ್ಲಾಸ್ ಆಗಲಿ ಅಥವಾ ಫೇಲೇ ಆಗಿರ್ಲಿ, ಏನೇ ಆದ್ರೂ ಕೂಡ ಯಾವುದಕ್ಕೂ ನೀವು ತುಂಬಾ ರಿಯಾಕ್ಷನ್ ಆಗದೆ, ಎಮೋಷನಲ್ ಆಗದೆ, ನಿಮ್ಮಿಂದ ನಿಮ್ಮ ಮನೆಯವರಿಗೆ ಅಥವಾ ಕುಟುಂಬದವರಿಗೆ ಅಥವಾ ನಿಮ್ಮನ್ನು ನಂಬಿಕೊಂಡವರಿಗೆ ಯಾವುದೇ ರೀತಿ ನೋವು ಆಗದಂಗೆ ನೋಡ್ಕೊಳ್ಳಿ. ಯಾಕಂದ್ರೆ ನೀವು ತೆಗೆದುಕೊಳ್ಳೋ ಒಂದು ಸಣ್ಣ ಡಿಸಿಷನ್ ಇಂದ ಅವರು ಎಷ್ಟೊಂದು ನೋವು ಪಡ್ತಾರೆ ಅಂತ. ಸೊ ಹಾಗೆ ಫಸ್ಟ್ ಕ್ಲಾಸ್ ಅಲ್ಲಿ ಅಥವಾ ರ್ಯಾಂಕ್ ಅಲ್ಲಿ ಪಾಸ್ ಆದವರು ಫೇಲ್ ಆದವ್ರ ಮುಂದೆ ಹೋಗಿ ಯಾವುದೇ ರೀತಿ ಗರ್ವದಿಂದ ವರ್ತನೆ ಮಾಡಬೇಡಿ ದಯವಿಟ್ಟು. ಯಾಕಂದ್ರೆ ಫೇಲ್ ಆದವರ ಮನಸ್ಥಿತಿ ತುಂಬಾ ಘೋರವಾಗಿರುತ್ತೆ. ಅವರ ಮುಂದೆ ಹೋಗಿ ನೀವು ಆ ರೀತಿ ರಿಯಾಕ್ಷನ್ ಮಾಡಿದ್ರೆ ಅವರು ಏನಾದ್ರೂ ಮಾಡಿಕೊಳ್ಳುವ ಸಂದರ್ಭ ಬರಬಹುದು. ಆದ್ರೆ ಬಹುಮುಖ್ಯವಾಗಿ ಫೇಲ್ ಆದವರಿಗೆ ಈ ಮೂಲಕ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ, ನೀವು ಯಾವುದೇ ರೀತಿ ಕೆಟ್ಟ ಮನಸ್ಥಿತಿ ಇಟ್ಕೊಂಡು ಸ್ಪಾಟ್ ಡಿಸಿಷನ್ ಮಾತ್ರ ತೆಗೆದುಕೊಳ್ಬೇಡಿ. ಯಾಕಂದ್ರೆ ಇದರಿಂದ ನಿಮ್ಮ ಕುಟುಂಬದವರಿಗೆ, ನಿಮ್ಮ ತಂದೆ ತಾಯಿಗೆ ಎಷ್ಟು ನೋವಾಗುತ್ತೆ ಅಂತ ಒಂದು ಸಲ ಯೋಚನೆ ಮಾಡಿ. ಬರೀ ನಿಮ್ಮ ಬಗ್ಗೆ ಅಷ್ಟೇ ಯೋಚನೆ ಮಾಡದೆ ಒಂದ್ಸಲ ನಿಮ್ಮ ಮನೆಯವ್ರ ಬಗ್ಗೆ, ನಿಮ್ಮ ಕುಟುಂಬದವ್ರ ಬಗ್ಗೆ, ನಿಮ್ಮ ತಂದೆ ತಾಯಿಗಳ ಬಗ್ಗೆ, ನಿಮ್ಮ ಮೇಲೆ ಅಪಾರ ನಂಬಿಕೆಗಳನ್ನು ಇಟ್ಟಂತ ನಂಬಿಕಸ್ಥರ ಬಗ್ಗೆ ಒಂದು ಸಲ ಯೋಚನೆ ಮಾಡಿ. ನೀವು ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ನಿಮಗಿನ್ನೂ ತುಂಬಾ ಅವಕಾಶಗಳು ಇರುತ್ತೆ. ಆದ್ರೆ ಸ್ಪಾಟ್ ಅಲ್ಲಿ ನೀವೇನಾದ್ರೂ ಈ ರೀತಿ ಕೆಟ್ಟ ಡಿಸಿಷನ್ ತಗೊಂಡು ಕೆಟ್ಟ ಕಾರ್ಯಗಳನ್ನ ಮಾಡ್ಕೊಂಡ್ರೆ ಕಳೆದು ಹೋದ ಜೀವನ ಮತ್ತೆ ಸಿಗೋದಿಲ್ಲ. ರಿಸಲ್ಟ್ ಬಂದ ನಂತರ ಸ್ವಲ್ಪ ಸಮಯ ತೆಗೆದುಕೊಂಡು ಒಂದ್ ಕಡೆ ಕುತ್ಕೊಳ್ಳಿ. ಕುತ್ಕೊಂಡು ಸ್ವಲ್ಪ ಯೋಚನೆ ಮಾಡಿ. ನೀವು ಫೇಲ್ ಆಗಿರೋದು ಬರೀ ಒಂದು ಎಕ್ಸಾಮ್ ಅಲ್ಲಿ ಮಾತ್ರ, ನಿಮ್ಮ ಜೀವನದಲ್ಲಿ ಏನು ಅಲ್ಲಲ್ವಾ? ಜಸ್ಟ್ ಒಂದು ಎಕ್ಸಾಮ್ ಅಷ್ಟೇ. ಇನ್ನು ಜೀವನ ತುಂಬಾ ದೊಡ್ಡದಿದೆ. ನೀವು ತೆಗೆದಿರೋ ಈ ಅಂಕಗಳು ಜೀವನ ಅಲ್ಲ, ಅವು ಜೀವನದ ಒಂದು ಭಾಗ ಅಷ್ಟೇ. ಅಂಕಗಳೇ ನಮ್ಮ ಸರ್ವ ಜೀವನ ಆಗೋದಾದ್ರೆ ಈ ಜಗತ್ನಲ್ಲಿ ಯಾರೂ ಕೂಡ ಅಂತ ದೊಡ್ಡ ಮಟ್ಟದಲ್ಲಿ ಬೆಳೆಯೋಕಾಗ್ತಿರ್ಲಿಲ್ಲ. ಯಾಕೆಂದ್ರೆ ಇಲ್ಲಿ ಹೈಯೆಸ್ಟ್ ಅಂಕ ಪಡೆದುಕೊಂಡು ಪರ್ಸೆಂಟೇಜ್ ಮಾಡಿದವರಿಗೆ ಅಷ್ಟೇ ಜೀವನ ಇದೆ ಅನ್ನೋದಾದ್ರೆ ಇವತ್ತು ಜಗತ್ತಲ್ಲಿ ಅತಿ ದೊಡ್ಡ ಅಗರ್ಭ ಶ್ರೀಮಂತಾದ ಬಿಲ್ ಗೇಟ್ಸ್ ಆಗ್ಲಿ, ಅಥವಾ ಜಸ್ಟ್ 3ನೇ ಕ್ಲಾಸ್ ಪಾಸ್ ಆದಂತ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಗ್ಲಿ, ಅಥವಾ 10ನೇ ತರಗತಿಯಲ್ಲಿ ಫೇಲ್ ಆದಂತಹ ಸಚಿನ್ ತೆಂಡೂಲ್ಕರ್ ಆಗ್ಲಿ, ಇವರಷ್ಟೇ ಅಲ್ಲ, ಇಂತಹ ಇನ್ನು ಸಾವಿರಾರು ಸಾಧಕರುಗಳನ್ನ ಬೇರೆ ಬೇರೆ ಫೀಲ್ಡ್ ಗಳಲ್ಲಿ ನೀವು ನೋಡಬಹುದು. ಇವರೆಲ್ಲ ಯಾರು ಕೂಡ ಉನ್ನತ ಶಿಕ್ಷಣವನ್ನ ಪಡೆದುಕೊಂಡಿಲ್ಲ, ಆದ್ರೂ ಕೂಡ ಉನ್ನತ ಶಿಕ್ಷಣ ಪಡೆದವರಿಗಿಂತ ಉನ್ನತ ಸ್ಥಾನದಲ್ಲಿದ್ದಾರೆ. ಒಂದು ಸಲ ಬಿಲ್ ಗೇಟ್ಸ್ ಅವರು ಒಂದು ಮಾತನ್ನು ಹೇಳ್ತಾರೆ, I am not a rank student in school, but all the rank students are working under me. ಅಂದ್ರೆ ಸ್ಕೂಲಲ್ಲಿ ನಾನು ದೊಡ್ಡ ರ್ಯಾಂಕ್ ಸ್ಟೂಡೆಂಟ್ಸ್ ಏನಲ್ಲ, ಆದ್ರೆ ನನ್ನ ಕೆಳಗಡೆ ವರ್ಕ್ ಮಾಡ್ತಿರುವಂತ ಎಲ್ಲಾ ವರ್ಕರ್ಸ್ ರ್ಯಾಂಕ್ ಸ್ಟೂಡೆಂಟೇ. ಈ ಲೈನ್ ಅಲ್ಲಿ ತುಂಬಾ ಅರ್ಥವಿದೆ. ಒಂದು ಸಲ ಯೋಚನೆ ಮಾಡಿ, ನೀವು ಕೂಡ ಇವತ್ತು ರ್ಯಾಂಕ್ ಸ್ಟೂಡೆಂಟ್ಸ್ ಇರಬಹುದು ಅಥವಾ ನೀವು ಫೇಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಆದ್ರೆ ಉನ್ನತ ಬದುಕನ್ನು ಕಟ್ಟಿಕೊಳ್ಳುವ ಆಸೆ ನಿಮ್ಮದಾಗಿದ್ರೆ ನಿಮ್ಮಲ್ಲಿ ಧೈರ್ಯ, ತಾಳ್ಮೆ, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ, ಸಾಧಿಸುವ ಛಲ ನಿಮ್ಮಲ್ಲಿದ್ರೆ ಉತ್ತಮ ಅಂಕ ಗಳಿಸಿದವರಿಗಿಂತ ಚೆನ್ನಾಗಿ ಬದುಕಿ ತೋರಿಸಬಹುದು. ಅದಕ್ಕಾಗಿ ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮುಂದೆ ಏನ್ ಮಾಡ್ಬೇಕು, ಯಾವ ದಾರಿಯಲ್ಲಿ ಹೋಗ್ಬೇಕು ಅನ್ನೋದನ್ನ ಯೋಚನೆ ಮಾಡಿ. ಯಾಕಂದ್ರೆ ಸ್ಪೆಷಲಿ ನನ್ನ ಕ್ಲಾಸ್ಮೇಟ್ ಬಗ್ಗೆ ನಾನು ಹೇಳ್ತೀನಿ. ನಾವು ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ನಮ್ಮ ಕ್ಲಾಸಲ್ಲಿ ಯಾರ್ಯಾರು ಚೆನ್ನಾಗಿ ಓದ್ತಾ ಇದ್ರು ಅವರೆಲ್ಲ ಒಳ್ಳೆ ಮಾರ್ಕ್ಸ್ ತಗೊಂಡು ರ್ಯಾಂಕ್ ಸ್ಟೂಡೆಂಟ್ಸ್ ಆದ್ರು. ಇನ್ನು ಸ್ವಲ್ಪ ಹುಡುಗರು ಮಾಮೂಲಿ ಜಸ್ಟ್ ಪಾಸ್ ಆದ್ರು, ಇನ್ನು ಕೆಲವರು ಫೇಲ್ ಕೂಡ ಆದ್ರು. ಆದ್ರೆ ಇವತ್ತು ನಾನ್ ನೋಡ್ತಿರುವ ಪ್ರಕಾರ ಯಾರು ನಾರ್ಮಲ್ ಆಗಿ ಓದ್ತಾ ಇದ್ರು ಅಥವಾ ಎಜುಕೇಶನ್ ಬಗ್ಗೆ ಅಷ್ಟೇನು ತಲೆ ಕೆಡಿಸ್ಕೊಳ್ಳದೆ ಸುಮ್ನೆ ಪಾಸ್ ಆದ್ರೆ ಸಾಕಪ್ಪ ಅನ್ನೋರು ಇವತ್ತು ರ್ಯಾಂಕ್ ಸ್ಟೂಡೆಂಟ್ ಗಿಂತ ಜಾಸ್ತಿನೇ ಓದಿದ್ದಾರೆ. ಅಂದ್ರೆ ರ್ಯಾಂಕ್ ಸ್ಟೂಡೆಂಟ್ PUC ಅಥವಾ ಡಿಗ್ರಿನೋ ಮುಗಿಸ್ಕೊಂಡು ಆಲ್ಮೋಸ್ಟ್ ಮನೆಯಲ್ಲಿದ್ದಾರೆ, ಅಥವಾ ಕೆಲವೊಬ್ರು ಎಲ್ಲೋ ಒಂದ್ ಕಡೆ ಜಾಬ್ ಮಾಡ್ತಿದ್ದಾರೆ. ಆದ್ರೆ ಅವ್ರಿಗೇನು ಹೇಳ್ಕೊಳ್ಳುವಂತ ಉತ್ತಮ ಜೀವನ ಅಂತೂ ಸಿಕ್ಕಿಲ್ಲ. ಆದ್ರೆ ನಾರ್ಮಲ್ ಆಗಿ ಪಾಸ್ ಆದವರು ಅಥವಾ ಫೇಲ್ ಆಗಿ ಮತ್ತೆ ಪಾಸ್ ಆದವರು ಇವತ್ತು ಡಬಲ್ ಡಿಗ್ರಿ ಮುಗಿಸಿದ್ದಾರೆ, MA B.Ed ಮಾಡಿದ್ದಾರೆ, ಕೆಲವರು PhD ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದಾರೆ, ಸ್ವಲ್ಪ ಜನ ಒಳ್ಳೆ ಸಂಸ್ಥೆಗಳಲ್ಲಿ MNC ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನು ಸ್ವಲ್ಪ ಜನ ಓನ್ ಆಗಿ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಹೀಗೆ ಇರೋರೆಲ್ಲ ಜಸ್ಟ್ ಪಾಸ್ ಆದವರು ಅಷ್ಟೇ, ಮತ್ತೆ ಫೇಲ್ ಆಗಿ ಎಕ್ಸಾಮ್ ಕಟ್ಟಿ ಪಾಸ್ ಆದವರು ಕೂಡ ಈ ರೀತಿ ಒಳ್ಳೆ ಜೀವನವನ್ನ ರೂಪಿಸಿಕೊಂಡಿದ್ದಾರೆ. ಅಷ್ಟೇ ಯಾಕೆ, ಈಗ ನಾವು ದಿನನಿತ್ಯ ನೋಡ್ತೀವಲ್ವಾ, ಯಾವುದೇ ಸಿಟಿ ಒಳಗೆ ಹೋಗಿ ಅಲ್ಲಿ ಕಿರಣಿ ಶಾಪ್ಗಳಲ್ಲಿ ಆಗಿರ್ಬೋದು, ಬಟ್ಟೆ ಅಂಗಡಿಗಳಲ್ಲಾಗಿರ್ಬೋದು, ಹಾರ್ಡ್ವೇರ್ ಶಾಪ್ಗಳಲ್ಲಿ, ಆಟೋಮೊಬೈಲ್ ಶಾಪ್ಗಳಲ್ಲಿ, ಚಪ್ಪಲಿ ಅಂಗಡಿಗಳಲ್ಲಿ, ಫ್ಯಾನ್ಸಿ ಸ್ಟೋರ್ಗಳಲ್ಲಿ, ಜ್ಯುವೆಲರಿ ಶಾಪ್ಗಳಲ್ಲಿ, ಕೆಲವು ಸರ್ವಿಸ್ ಕೊಡಂತಹ ಬಿಸ್ನೆಸ್ ಗಳಾಗಬಹುದು, ಹೀಗೆ ಇನ್ನು ಅನೇಕ ರೀತಿಯ ವ್ಯಾಪಾರಸ್ಥರುಗಳನ್ನ ಒಂದು ಸಲ ಹೋಗಿ ನೋಡಿ. ಅವರು ಯಾರು ಕೂಡ ದೊಡ್ಡದಾಗಿ ಡಿಗ್ರಿನೋ ಅಥವಾ ಡಬಲ್ ಡಿಗ್ರಿನೋ ಅದು PhDನ ಈ ತರದ ಎಜುಕೇಶನ್ ನ ಯಾರೂ ಮಾಡಿಲ್ಲ, ಮಾಡಿರೋಕ್ ಸಾಧ್ಯನೇ ಇಲ್ಲ. ಆಲ್ಮೋಸ್ಟ್ 90% ಬಿಸ್ನೆಸ್ ಮ್ಯಾನ್ಗಳು ಅವ್ರು ಯಾರು ರ್ಯಾಂಕ್ ಸ್ಟೂಡೆಂಟ್ಸ್ ಅಲ್ಲ, ಜಸ್ಟ್ ಮಾಮೂಲಿಯಾಗಿ ಪಾಸ್ ಆದವರು ಅಥವಾ ಫೇಲ್ ಆಗಿರೋರೇ ಬಹಳ ಜನ ಇರ್ತಾರೆ. ಅದಕ್ಕಾಗಿ ನೀವು ಕೂಡ ನಿಮ್ಮ SSLC ಯಲ್ಲೋ ಅಥವಾ PUC ಯಲ್ಲೋ ಅಥವಾ ಯಾವುದೇ ಒಂದು ಎಜುಕೇಶನ್ ನಲ್ಲಿ ನೀವು ಫೇಲ್ ಆದ್ರೆ ಯಾವುದೇ ರೀತಿ ಮನಸ್ಸಿಗೆ ಕೆಟ್ಟ ಪ್ರಭಾವ ಬೀರ್ಕೊಳ್ಳೋ ತರ ಮಾಡ್ಕೊಳ್ದೆ ಅದನ್ನ ಚಾಲೆಂಜ್ ಆಗಿ ತಗೊಂಡು ನಿಮ್ಮ ಜೀವನನ ಚೆನ್ನಾಗಿ ಬಿಲ್ಡ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಕುಟುಂಬದವರಿಗೆ ಆಧಾರವಾಗಿದ್ಕೊಂಡು ಆದರ್ಶ ಜೀವನವನ್ನ ರೂಪಿಸಿಕೊಳ್ಳಿ. ಓಕೆ ವಿದ್ಯಾರ್ಥಿಗಳೇ, ಈ ಒಂದು ವಿಷಯವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸಲ ಈ ಒಂದು ವಿಡಿಯೋವನ್ನ ಕೇಳಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಇಂಥವ್ರು ಇದ್ರೆ ಅವ್ರಿಗೆ ಈ ಒಂದು ಸಂದೇಶವನ್ನ ಶೇರ್ ಮಾಡಿ, ಅವ್ರ ಜೀವನಕ್ಕೂ ಸ್ವಲ್ಪ ಹೆಲ್ಪ್ ಮಾಡಿ. ನಿಮ್ಗೇನಾದ್ರೂ SSLC ಮುಗಿಸಿದ ನಂತರ ಮುಂದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಇರೋರು ಅಥವಾ ಯಾವ ಕೋರ್ಸ್ ಮಾಡ್ಬೇಕು ಅಂತ ಡೌಟ್ ಅಲ್ಲಿ ಇರೋರು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸಾಧ್ಯ ಆದಷ್ಟು ನಾನು ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ತರದ ಒಂದು ಒಳ್ಳೆ ಸಂದೇಶಗಳು, ಸಲಹೆಗಳು, ಉಪಯುಕ್ತ ಮಾಹಿತಿಗಳನ್ನ ನಾವು ಕೊಡ್ತಾ ಇರ್ತೀವಿ. ಅದಕ್ಕೆ ನೀವು ನಮ್ಮನ್ನು ಫಾಲೋ ಮಾಡ್ತಾ ಇರಿ. Take care, good luck.